The Hindus are the only community, ನಮ್ಮ ಧಾರ್ಮಿಕ ಏನೋ ಇನ್ಸ್ಟಿಟ್ಯೂಷನ್ಸ್ ಆರ್ ಶೈಕ್ಷಣಿಕ ಸಂಸ್ಥೆ ನಮಗೆ ಖುದ್ದಾಗಿ to run them, we don't have the independence. All other communities can do that.
ಅಲ್ಲ, ಅವ್ರ ಲೇಖಕರ ಮಧ್ಯದಲ್ಲಿ ಗಂಭೀರ ಚರ್ಚೆ ನಡೀತಾ ಇದೆ. ನನ್ನ ಪ್ರಕಾರ ಆ ಜವಾಬ್ದಾರಿಯನ್ನು ದೇವಸ್ಥಾನಗಳು ನಿರ್ವಹಿಸ್ತಾ ಇದ್ವು. ದೇವಸ್ಥಾನಗಳು ನಿರ್ವಹಿಸ್ತಾ ಇದ್ವು ಆ ಜವಾಬ್ದಾರಿಯನ್ನು. ಒಂದು ದೇವಸ್ಥಾನ ಅಂದರೆ ನಮ್ಮಲ್ಲಿ ಶಿಲ್ಪಕಲೆ ಹೆಂಗೆ ಉಳ್ಕೊಂಡು ಬಂತು, ಹೆಂಗೆ ತಲೆಮಾರಿನಿಂದ ತಲೆಮಾರಿಗೆ ಆ ಫೈನ್ ಆರ್ಟ್ ಟ್ರಾನ್ಸ್ಫರ್ ಆಗ್ತಾ ಹೋಯಿತು ಅನ್ನೋದನ್ನು ನೋಡಿದ್ರೆ ಅದು ಕಾರಣ ದೇವಸ್ಥಾನಗಳು. ಅನೇಕ ದೇವಸ್ಥಾನಗಳು ಬೀಜಗಳ ಸಂಗ್ರಹ ಮತ್ತು ಅಪರೂಪದ ಬೀಜಗಳ ಸಂಗ್ರಹ ಮತ್ತು ಮುಂದುವರಿಸುವಿಕೆಯಲ್ಲಿ ದೇವಸ್ಥಾನಗಳ ಕೊಡುಗೆ ಕೊಟ್ಟವು. ಚಿತ್ರಕಲೆಗೆ ದೇವಸ್ಥಾನ, ನೀವು ಯಾವುದನ್ನೇ ತಗೊಳ್ಳಿ, ದೇವಸ್ಥಾನಗಳು ಆ ಕೇಂದ್ರಗಳಾಗಿದ್ವು. ನೀವು ಮಾತಾಡ್ತಾ ಇದ್ದಾಗ ಅವರಿಂದ ಪ್ರಶ್ನೆ ಬಂತು, ಪ್ರತಿ ದೇಶದಲ್ಲೂ ಮುಂದುವರಿದ ದೇಶಗಳಲ್ಲಿ ಅಲ್ಲಿನ ಆರ್ಟ್ ಆ್ಯಂಡ್ ಕಲ್ಚರ್ ಪ್ರಿಸರ್ವ್ ಮಾಡೋದಕ್ಕೆ ತುಂಬ ಎಲೀಟ್ ಆರ್ಗನೈಸೇಷನ್ಸು, ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ, ಭಾರತದಲ್ಲಿ ಯಾಕಿಲ್ಲ ಅಂತ ಕೇಳ್ತಾ ಇದ್ದಾರೆ. ನನಗೆ ನನಗನ್ನಿಸ್ತು ಆ ದೇವಸ್ಥಾನಗಳು ಆ ಕೆಲಸ ಮಾಡ್ತಾ ಬಂದವು. ಆ ನಂತರ ದೇವಸ್ಥಾನಗಳನ್ನು ಸರ್ಕಾರಗಳು ತಗೊಂಡು ದೇವಸ್ಥಾನದ ಜಮೀನುಗಳನ್ನು ಸೈಟ್ ಮಾಡಿ ಮಾರ್ಕೊಂಡ್ರು. ಈಗ ನಾವು ತಸ್ತಿಗೆ ಹಣ ಕೊಡ್ತೀವಲ್ಲ, ಆ ದೇವಸ್ಥಾನಕ್ಕೆ ಒಂದು ಕೋಟಿ ಕೊಟ್ಟಿದ್ದೀವಲ್ಲ, ಎರಡು ಕೋಟಿ ಕೊಟ್ಟಿದ್ದೀವಲ್ಲ ಅಂತಾರೆ. ಆ ದೇವಸ್ಥಾನಗಳು ಯಾವ ಕಲೆ ಉಳಿಸೋ ಕೆಲಸ, ತಮ್ಮಂತ ಉಳಿಸ್ಕೊಂಡ್ರೆ ಸಾಕಾಗಿದ್ದಾವೆ ದೇವಸ್ಥಾನ. ಸರ್, ದೇವಸ್ಥಾನಗಳ ಏನೋ ಪಾತ್ರ ಹೆಂಗಿತ್ತು ಸಮಾಜದಲ್ಲಿ ಅಂತ, if you agree with me. ಅದೇ
Correct, completely agree. But ಅದು instead of talking about the past, present ಬಗ್ಗೆ ಸ್ವಲ್ಪ ಮಾತಾಡಿದ್ರೆ ಬೆಟರ್ ಅಂತ ಅನ್ಸುತ್ತೆ. ನನ್ನ ಸ್ನೇಹಿತ ಆನಂದ್ ರಂಗನಾಥನ್ ಅವರು ಹಿಂದೂಸ್ ಇನ್ ಹಿಂದೂ ರಾಷ್ಟ್ರ ಅನ್ನುವ ಒಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ we are eighth class citizens of this country ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ full book is full of evidences as to why he thinks so. The Hindus are the only community, ನಮ್ಮ ಧಾರ್ಮಿಕ ಏನೋ ಇನ್ಸ್ಟಿಟ್ಯೂಷನ್ಸ್ ಆರ್ ಶೈಕ್ಷಣಿಕ ಸಂಸ್ಥೆ ನಮಗೆ ಖುದ್ದಾಗಿ to run them, we don't have the independence. All other communities can do that. Hindus are the only community who can't wear their identity on their sleeve with pride. The minute you wear it, you are communal, you are bigoted and all these terms. ಅವ್ರು ಅದರಲ್ಲಿ the the details he gives, the Waqf Board of India, uh, after defense and railways, it is the third largest owner of the land in India. seventy-five percent ದೆಹಲಿಯಲ್ಲಿ ಭೂಮಿ ಏನಿದೆ ಅದು ವಕ್ಫ್ ಬೋರ್ಡ್ನ ಕಂಟ್ರೋಲ್ನಲ್ಲಿದೆ. Including the central secretariat is Waqf property. Delhi High Court is Waqf property. ಮುಂಬೈನಲ್ಲಿ ಮುಖೇಶ್ ಅಂಬಾನಿ ಮನೆ ಅದು ವಕ್ಫ್ ಪ್ರಾಪರ್ಟಿ. ಇಲ್ಲಿ ಮೊನ್ನೆ I think Windsor Manor they said we want it back, ಅದು ವಕ್ಫ್ ಪ್ರಾಪರ್ಟಿ ಅಂತ ಹೇಳಿದ್ರು. ನಾನು ಕಾಶಿ ವಿಶ್ವನಾಥ್ ಬುಕ್ನ ಹೈದರಾಬಾದ್ನಲ್ಲಿ ಮ್ಯಾರಿಯಟ್ ಹೋಟೆಲ್ನಲ್ಲಿ ಲಾಂಚ್ ಆಗ್ತಾ ಇತ್ತು. ಅವತ್ತು ಬೆಳಗ್ಗೆ the newspaper said the Waqf Board has claimed that Marriott Hotel is Waqf property. <laughs> ಅವತ್ತು ಸಾಯಂಕಾಲ ಅಲ್ಲೇ ಪ್ರೋಗ್ರಾಮ್ ಆಗುತ್ತೋ ಇಲ್ವೋ ಅಷ್ಟು by then if it gets taken over. And ಮೂವತ್ತು ದಿನದಲ್ಲಿ the if you Waqf Board ಅದು ನಿಮಗೆ ನೋಟಿಸ್ ಕೊಡುತ್ತೆ, ನೀವು ಮೂವತ್ತು ದಿವಸದೊಳಗೆ you have to give a reply. Civil ಕೋರ್ಟ್ನಲ್ಲಿ ಅದನ್ನ ಆರ್ಗ್ಯೂ ಮಾಡೋಕ್ಕೆ ಸಾಧ್ಯತೆ ಇಲ್ಲ. It's a Waqf tribunal, so judge, jury, prosecutioner ಎಲ್ಲರೂ ಅವರೇ. ಸೊ ಹಾಗೆ when things are going on like that, and ನಮ್ಮ ಕರ್ನಾಟಕ ರಾಜ್ಯದ ಬಜೆಟ್ನಲ್ಲೇ ಈ ಈ ಸತ್ ಈ ಸಲ ಮೂರ್ ಮುನ್ನೂರು ಕೋಟಿ ವಕ್ಫ್ ಬೋರ್ಡ್ಗೆ, ಇನ್ನೂರು ಕೋಟಿ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ಸ್ಗೆ, ಹಿಂದೂ ದೇವಸ್ಥಾನಕ್ಕೆ ಒಂದು ಕೋಟಿಗಿಂತ ಜಾಸ್ತಿ ರೆವೆನ್ಯೂ ಇರೋರಿಗೆ ಹತ್ತು ಎಷ್ಟು ಪರ್ಸೆಂಟ್ ಹತ್ತು ಪರ್ಸೆಂಟ್ ಟ್ಯಾಕ್ಸ್ ಟ್ಯಾಕ್ಸ್ ಸೊ ಈ ಥರ ಸಿಸ್ಟಮ್ನಲ್ಲಿ ಪಾಪ ದೇವಸ್ಥಾನಗಳಲ್ಲಿ ಆ, ಪೂಜೆ ಮಾಡೋಕ್ಕೆ ಅರ್ಚಕರಿಗೆ ದುಡ್ಡಿರೋದಿಲ್ಲ.
ಹತ್ತು ಪರ್ಸೆಂಟ್.
ಇನ್ನು ಆ ಕಲೆ, ಸಾಹಿತ್ಯ, ಸಂಸ್ಕೃತಿ ಅದನ್ನೆಲ್ಲ ಮಾಡೋದಕ್ಕೆ ಅವ್ರಿಗೆ ಹೇಗೆ ಸಾಧ್ಯ ಆಗುತ್ತೆ? So we are not even able, ನಮ್ಮ ಮಕ್ಕಳಿಗೆ ನಮ್ಮ ಆ, ಆಮ್, ಧರ್ಮದ ಬಗ್ಗೆ ಏನಾದರೂ ತಿಳುವಳಿಕೆ ಕೊಡಬೇಕು ಅಂದರೆ, these temples and they are the sites for cultural and religious rejuvenation. That important task is taken away from our uh, hands. So ಅದಕ್ಕೂ we have to put a lot of pressure on the governments that uh, this Waqf Act nineteen ninety ಫೈವ್ನಲ್ಲಿ ಬಂದದ್ದು ಅದನ್ನು ತೆಗಿಬೇಕು. Hindu temples should be freed from government control. ನಾವು ಸೆಕ್ಯುಲರ್ ಕಂಟ್ರಿ ಅಂತ ಹೇಳಿದ್ರೆ ಧಾರ್ಮಿಕ ಆ, ಸಂಸ್ಥೆ ಸಂಸ್- ಸಂಸ್ಥೆಗಳನ್ನು ಸರ್ಕಾರದ ಕೈಯಲ್ಲಿಡುವುದು completely it goes against the tenets of secularism. So why only Hindu Hindu temples? Hindu temples trust ಬೋರ್ಡ್ನಲ್ಲಿ ಒಬ್ಬ ಮುಸಲ್ಮಾನ ಆಗಲಿ ಕ್ರಿಶ್ಚಿಯನ್ ಆಗಲಿ, they can become trustees. ತಿರುಪತಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಆದರೆ ನಾನು if I want to become a trustee of Jama Masjid in Delhi, ನನಗಾಗೋದಿಲ್ಲ. ಅಲ್ಲಿ ಬೇ ಅವರ ಪಂಥದವರೇ ಇರಬೇಕು. ಸೊ ಈ ಥರದ ಯುನೋ ವಿಕೃತೀಸ್ in secularism, I think that is something very important to address.
Last.